ಈ ಪ್ರಚೋದನೆ ನನಗೆ ಭಗವಂತ ಮಾಡಿದ, ಈಗ ಈ ಯಜ್ಞ ಮಾಡು ಮಾಡಿದವ. ಕರ್ಮದಿಂದ ಯಜ್ಞ ಉಂಟಾಯಿತು, ಸಂಭವಿಸಿತು. ಹಾಗಾಗಿ ಕರ್ಮ ಯಜ್ಞದ ಸಂಭವಕ್ಕೆ ಕಾರಣವಾಯಿತು. ಒಂದು ಇಂಡಿಪೆಂಡೆಂಟ್ ಇಲ್ಲ ನೋಡಿ. ಹಾಗಾಗಿ ಯಜ್ಞ ಕರ್ಮದಿಂದ ಉಂಟಾಯಿತು. ಯಜ್ಞದಿಂದ ಏನುಂಟಾಯಿತು? ಮಳೆ ಉಂಟಾಯಿತು. ಯಜ್ಞಾತ್ ಪರ್ಜನ್ಯ. ಕೃಷ್ಣ ಹೇಳಿದ ಪರ್ಜನ್ಯಾತ್, ಅದರ ನಂತರ ಏನುಂಟಾಯಿತು? ಪರ್ಜನ್ಯಾತ್ ಅನ್ನಹ. ಯಾವ ಮಳೆ ಉಂಟಾಗುತ್ತೆ ಅದಕ್ಕನುಗುಣವಾಗಿ ನಮ್ಮ ಆಹಾರ, ಆಹಾರದಿಂದ ಅನ್ನಾದ್ ಭೂತಾನಿ ಜೀವಂತಿ ಅಥವಾ ಭವಂತಿ. ಅನ್ನದಿಂದ ಜೀವರಾಶಿಗಳು ಉಂಟಾಗುತ್ತಾರೆ ಅಥವಾ ಅವರ ಪೋಷಣೆ ಆಗ್ತದೆ. ಎಷ್ಟು ಕನೆಕ್ಟೆಡ್. ಬ್ರಹ್ಮ ಎಲ್ಲಿಂದ ಬಂದ? ಅವ ಅಕ್ಷರ ಸಮುದ್ಭವ ಅಂದ ಭಗವಂತ ಕೃಷ್ಣ. ಈ ಭಗವಂತ ಬ್ರಹ್ಮ ವೇದಗಳ ಅಕ್ಷರದಲ್ಲಿ ಇದ್ದಾನೆ ಅಂದ. ವೇದ ಅನ್ನೋದನ್ನು ಜ್ಞಾನ ಅನ್ನಿ, ಅಕ್ಷರ ಅನ್ನುವುದನ್ನು ನಮಗೆ ಗೊತ್ತಿರುವ ಭಗವತ್ ತತ್ವದ ಮಂತ್ರ ಅನ್ನಿ, ಅವನ ಹೆಸರು ಅನ್ನಿ, ಏನೋ ಒಂದು ಅವನು ಅದರಿಂದ ಇದ್ದಾನೆ. ನಾವು ಸುಪ್ರೀಂ ಎನರ್ಜಿ ಅಂತ ಭಾವಿಸುವ ಯಾವುದೋ ಒಂದು ಶಕ್ತಿ, ಅದಕ್ಕೆ ನಾವು ನಮ್ಮದೇ ಹೆಸರು ಕೊಟ್ಟಿದ್ದೇವೆ ಅಂದುಕೊಳ್ಳೋಣ. ಅದು ಎಲ್ಲಿಂದ ಬಂತು? ನಮಗೆ ಒಂದು ಸುಪ್ರೀಂ ಎನರ್ಜಿ ಇದೆ ಅನ್ನುವ ಜ್ಞಾನದಿಂದ. ಆ ಜ್ಞಾನ ನಮಗೆ ಒಂದು ಕರ್ಮವನ್ನು ಪ್ರಚೋದಿಸಿತು. ಆ ಕರ್ಮದಿಂದ ಯಜ್ಞವಾಯಿತು, ಯಜ್ಞದಿಂದ ಮಳೆಯಾಯಿತು, ಮಳೆಯಿಂದ ಅನ್ನವಾಯಿತು, ಅನ್ನದಿಂದ ಮುಂದೆ ಜೀವರಾಶಿಗಳು. ಇದನ್ನು ಸ್ವಲ್ಪ ನೀವು ಹೌದಾ ಅಂತ ಯೋಚನೆ ಮಾಡಿ.